ಅಷ್ಟು ನಾನು ಎಷ್ಟು
ಅದಕ್ಕೂ ನೀವು ಸಹಕಾರ ಮಾಡಿದ್ರೆ ಅದನ್ನ ಸಮಸ್ಯೆ
ಅವರು ನೀವು ಪ್ರಶ್ನೆ ಕೇಳ್ಬೇಕಾದ್ರೆ ಆನ್ಸರ್ ತಂದಾರ ಅವರು.
5 ಮಂದಿ ಅಂದ್ರೆ 5 3 15 15, ಒಬ್ಬೊಬ್ಬರು 15 ಅಂತಂದ್ರೆ 3 ಮಂದಿ 40 ಡೇಸ್ ವೇಸ್ಟ್ ಆಗಿಬಿಟ್ಟಿವಿ ಅದ್ರಾಗ. ಮತ್ತೆ ಮುಂದೆ ಎಷ್ಟು ದಿವ್ಸ ಕೊಡ್ತೀವಿ ಅದ್ರಾಗ? ಅಲ್ಲಿ ಎಷ್ಟು ದಿವ್ಸ ಕೊಡ್ತೀರಿ ಸರ್?
ಈಗ ಅದನ್ನ
ಅಲ್ರಿ ಸರ್, ನಾವು
ಅವ್ರು
ಮಾಡ್ಕೊಂಡಿವ್ರಿ.
ಮತ್ತೆ ವೈಯಕ್ತಿಕ ಒಂದು ಕುಟುಂಬಕ್ಕೆ ಒಂದು ಜವಾಬ್ದಾರಿ ಕೊಡೋಕೆ.
ಅದ್ರ ಮೇಲೆ ಬರ್ದೀವ್ರಿ, ಆ NMR ಕೂಡ ಬರ್ದು ಹಾಕಿವ್ರಿ. ಅದರ ಸಮ ರಿಜೆಕ್ಟ್ ಆಗೈತೆ ಅಂತ ನಿಮಗೂ ಹೇಳೀನಿ, ಎಲ್ಲರಿಗೂ ಕೂಡ ಹೇಳೀನಿ. 2 ಕೋಟಿ ಹಳ್ಳ, ಆ ನಂತರ
ಇಲ್ಲಿ ಗಮನ ಕೊಡ್ರಿ, ಯಾರ ಬಗ್ಗೆ ಅವ್ರಿಗೆ ಅಲ್ಲಿ ಗಮನ ಕೊಡ್ರಿ.
ಅದನ್ನ ಎರಡೂ ಕೂಡ ನಿಮ್ಮ ಮುಂದೆ ಹೇಳಿವಿ. ಎರಡನೇದು ಆನಂತರ ಬಟ್ಟೆ ಬದಲಾವಣೆ ಅಂತ ಒಂದು ಆದೇಶ ಬಂತು. ಹಿಂಗಾಗಿ ನಾವು ಅದರ ಸಂಬಂಧ ಹೇಳೀನಿ. ನಾ ಪ್ರತಿದಿನ ಕೂಡ ನಾ ರಿಕ್ವೆಸ್ಟ್ ಕೂಡ ಮಾಡ್ಕೊಂಡು ಹಿಂಗಾಗೈತ್ರಿ, ನಮಗೂ ಸಮಸ್ಯೆ ಆಗ್ತದೆ ಅದನ್ನು ಕೂಡ ಹೇಳಿ. ನಾ ಪ್ರತಿಯೊಂದು ಸಲ ನಿಮ್ಮ ಜಗಕ್ಕೆ ಬಂದಾಗ ಕೆಲವೊಂದು ನಮ್ಮ ಪಂಚಾಯಿತಿಯಿಂದ ಆದೇಶ ಕಾಪಿ ಬಂದು ನಿಮ್ಗೆ ಹೇಳಿ ನೀವೇ ಹೇಳ್ಬೇಕ್ರಿ. ನನ್ನ ಕಡೆಯಿಂದ ಏನ್ರ ತಪ್ಪಾತಂದ್ರೆ ನಾ ನಿಮ್ಮ ಕಾಲ್ ಬಿದ್ದು ಕ್ಷಮೆ ಕೇಳ್ತೀನಿ. ನಾನೇನು ತಪ್ಪು ಮಾಡಿದ್ರ, ನಾನ್ ತಪ್ಪು ಮಾಡಿದ್ರ ನಿಮ್ಗೆ ಪ್ರತಿಯೊಂದನು ಇಲ್ಲ ತಡ್ರಿ, ನಾ ನಿಮ್ಗೆ
ನಿಂದಿರ್ಸಿ ಜೀರೋ ಆಗೈತಿ, ಏನ್ ಅರ್ಬಿ ಸಾಮಾನ್ ಜೀರೋ ಆಗ್ಯಾವ.
ಅದನ್ನ ನೀವೇ ಮೇಟ್ಗಳ ಹೇಳ್ಬೇಕು.
ಬಿಡು ಮೇಡಮ್, ನಾವು ಒಪ್ಕೋತೀನಿ. ಅದಕ್ಕೆ ರೀಸನ್ MIS ಮಾಡಿದ್ರು ನಮ್ಗೆ ಕರೆಸಿ ಪ್ರತಿ ಸಲ ಏನ್ ಖರ್ಚು ಮಾಡ್ತಿದ್ರು, ಕರೆಸಿ ನಿಮ್ದು ಇದಕ್ಕೆ.
ಆಮೇಲೆ ನೀವು ಕರೆಕ್ಟ್ ಏನ್ ಮಾಡ್ರಿ ಇದಾರೆ ಇಲ್ಲ.
ತೆಗೆದು ನೋಡಿ ಮೇಡಮ್,
ಏಪ್ರಿಲ್ದೊಳಗೆ ಕೊಳಕ್ಕೆ ಏನು ಸಮಸ್ಯೆ? 3 ವರ್ಷ 4 ವರ್ಷ ಆತಂದ್ರೆ ಆ ಜನರು ಯಾಕೆ ನಿಮ್ಮಲ್ಲಿ ಕೇಳ್ಕೋಬೇಕು? ನೀವು ಒಂದೇ ಸರಿ ಹೇಳ್ಬಿಡ್ರಿ ಅವ್ರಿಗೆ, ನಮ್ಮಲ್ಲಿ ಕೆಲಸ ಇಲ್ಲ, ನೀವು ಹೋಗಿಬಿಡ್ರಿ, ವಲಸೆ ಹೋಗ್ಬಿಡ್ರಿ ಅಂತ ಹೇಳ್ಬಿಡ್ರಿ. ಅದು ಮುಂದೆ ಅವ್ರು ಏನು ತೀರ್ಮಾನ ತಗೋತಾರೆ ಜನ.
ಬರಲೇಬೇಕು, ಈ ವರ್ಷ ಬರಲೇಬೇಕು, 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 ಬರಲೇಬೇಕು. ಸಮಯ ಪ್ರಜ್ಞೆ ಇಲ್ಲದ ಅಧಿಕಾರಿಗಳಿಗೆ.
ಎಲ್ಲ ಮಾಯ, ನಾಳೆ ಪಿಡಿಯೋ ಮಾಯ. ಕೂಲಿಕಾರರು ಎಲ್ಲ ಸೇರಿ ಸಂಘಟನೆಗೆ ಸೇರ ಬನ್ನಿ, ಸಂಘಟನೆಗೆ ಸೇರ ಬನ್ನಿ, ಸಂಘಟನೆಗೆ ಸೇರ ಬನ್ನಿ. ಕೂಲಿಕಾರರು ಎಲ್ಲ ಸೇರಿ ಸಂಘಟನೆಗೆ ಸೇರ ಬನ್ನಿ, ಸಂಘಟನೆಗೆ ಸೇರ ಬನ್ನಿ, ಸಂಘಟನೆಗೆ ಸೇರ ಬನ್ನಿ. ಬಡವರೆಲ್ಲ ಹಕ್ಕಿಗಾಗಿ ಹೋರಾಟಕ್ಕೆ ಮುಂದೆ ಬನ್ನಿ, ಹೋರಾಟಕ್ಕೆ ಮುಂದೆ ಬನ್ನಿ, ಹೋರಾಟಕ್ಕೆ ಮುಂದೆ ಬನ್ನಿ. ಸ್ವಾಭಿಮಾನದ ಬದುಕು ನಮ್ಮದು, ಸ್ವಾಭಿಮಾನದ ಬದುಕು ನಮ್ಮದು, ಬೇಕು ಸಾರಿರನ್ನ. ಎಲ್ಲ ಮಾಯ, ನಾಳೆ ಪಂಚಾಯತಿ ಮಾಯ. ಎಲ್ಲ ಮಾಯ, ನಾಳೆ ಪಿಡಿಯೋ ಮಾಯ. ಎಲ್ಲ ಮಾಯ, ನಾಳೆ ಪಂಚಾಯತಿ ಮಾಯ. ಎಲ್ಲ ಮಾಯ, ನಾಳೆ ಪಿಡಿಯೋ ಮಾಯ.